ಕೆಲವು ವಿಚಾರಗಳಿಗೆ ನಾನು ಸಾಕ್ಷಿ ಆಗಿದ್ದೀನಿ, ಅದು ನಾನು ಹೇಳಕ್ ಪ್ರಯತ್ನ ಪಡ್ತೀನಿ. ಇದೇ 2018ರಲ್ಲಿ ಟೀಚರ್ಸ್ ಅಸೋಸಿಯೇಷನ್ ಒಂದು ಮೀಟಿಂಗ್ ಕರೀತಾರೆ. ಅದೇ ಟೈಮಿಗೆ ನಮ್ಮ ಅರಮನೆ ಮೈದಾನದಲ್ಲಿ ಒಂದು ಪ್ರೋಗ್ರಾಮಿಗೆ ಕರೀತಾರೆ. ನಾನು ಆ ಕಾರ್ಯಕ್ರಮ ಪಾಲ್ಗೊಂಡಿದ್ದೆ. ಆಗಾಗ ತುಂಬ ನೋವಿಂದ ಹೇಳ್ತೀನಿ, ಅವತ್ತು ಆ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದಾಗ ಹೇಳ್ತಾರೆ, ಇಲ್ಲ ಟೀಚರ್ಸ್ ಇದರಲ್ಲಿ ಮಾಡಿರೋದು ನಾವು ಮಾಡಾದ್ಮೇಲೆ ಪ್ರೋಗ್ರಾಮ್ ಮಾಡಿರೋದು ಅಂತ. ನಾವೆಲ್ಲ ಅದನ್ನೇ ನಂಬಿದ್ವಿ ಇತ್ತೀಚಿನ ತನಕ. ಈ ವಾಸ್ತವ ಸ್ಥಿತಿಗಳು ಗೊತ್ತಾಗುತ್ತೆ. ನನ್ನ ಕಳಕಳಿ ಏನು ಅಂದರೆ, ನನಗೆ ಬೇಡಪ್ಪ, ನನಗೆ 2018ರಲ್ಲಿ ನನಗೆ ಮಾಡೋಕ್ಕಾಗಲ್ಲ, ಈ ಸಂಘನ ನೋಡಲ್ಲ ಅಂತ ಹೇಳಿ ದೊಡ್ಡ ಮನುಷ್ಯರು ಇಲ್ಲಿಂದ ಬಿಟ್ಟು ಹೋದವರು ಅಲ್ಲೋಗಿ 3-4 ಕೋಟಿ ರೂಪಾಯಿ ಖರ್ಚು ಮಾಡಿ ಕಾರ್ಯಕ್ರಮ ಮಾಡೋಕ್ಕಾಗತ್ತೆ, ಆ ದುಡ್ಡನ್ನ ಇಲ್ಲಿ ಕೊಡಕ್ಕೆ ಮನಸ್ಸಾಗ್ಲಿಲ್ಲ. ನಾವಿದನ್ನ ಯಾವುದನ್ನು ಓಪನ್ ಆಗಿ ಡಿಸ್ಕಷನ್ ಮಾಡಬಾರ್ದು ಅಂತ ಒಳಗಡೆ ಎಲ್ಲಾ ಪ್ರಶ್ನೆಗಳು ಕೇಳಿದ್ರು ಯಾರಿಂದ ಉತ್ತರ ಸಿಗದೇ ಇರೋ ಕಾರಣ ಇವತ್ತು ತುಂಬಾ ನೋವಿಂದ ಈ ವಿಚಾರಗಳು ನಿಮಗೆ ತಿಳ್ಸಕ್ ಪ್ರಯತ್ನ ಪಡ್ತೀನಿ. ಅವತ್ತು ಹೋಗಿ ಮಾಡ್ತಾರೆ. ಅದಾದ್ಮೇಲೆ ಅದೇ ಕಾರ್ಯಕ್ರಮದಲ್ಲಿ ಆಶ್ವಾಸನೆ ಕೊಡ್ತಾರೆ, ನಾನು ಹಾಸ್ಟ್ಲು ಮಾಡ್ತೀನಿ ಮಕ್ಕಳಿಗೋಸ್ಕರ, IAS KAS ಎಲ್ಲ ಆಯ್ತು ಬೇಡ. ನಾನು 10 ಜನ ಮಕ್ಕಳಿಗೆ ಇವ್ರಿಗೆ ಮಾಡಕ್ ಕಷ್ಟನಾ? ಇವತ್ತಿಲ್ಲಿ 460 ಜನ ಇಲ್ಲೇ ಕೂತಿರೋದ್ರಲ್ಲಿ ನಮ್ಮ ಹಾಸ್ಟ್ಲಿಂದ ಓದಿರೋ ಅವ್ರ ಹೆಸರುಗಳು ಬೇಡ, ಇಬ್ರು ಹುಡುಗರು ಇದಾರೆ, ಅವ್ರು ಹೇಳ್ತಾರೆ ನಾನು ಇವತ್ತು ಹಾಸ್ಟೆಲ್ ಓದಿದ್ದಕ್ಕೆ ನನ್ನ ಜೀವನ ಕಟ್ಕೊಂಡು ನಾನು ಇಡೀ ಮನೆ ನಾನು ಸೆಟ್ಲ್ ಆಗಿದ್ದೀವಿ ಅಂತ. ಇಂಥ ಪುಣ್ಯದ ಕೆಲಸ ಸಾಧ್ಯ ಆದ್ರೆ ನಾನು ಮಾಡಬೇಕು, ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಇಲ್ಲಿ ಮಾಡ್ತಿರೋರಿಗೆ ತೊಂದರೆ ಕೊಟ್ಟು ಸಮಾಜ ನಾವೆಲ್ಲಿಗೆ ತೊಗೊಂಡೋಗ್ತಿದೀವಿ? ಇದು ಭಾರಿ ನೋವಿನಿಂದ ವಿಚಾರ ಹೇಳ್ತಿರೋದು. ಯಾಕಂದ್ರೆ ನಮ್ಮಲ್ಲಿ ಇರೋರು ಶ್ರೀಮಂತರು ನೋಡಕ್ ಕಾಣಿಸ್ತೀವಿ, ಬಟ್ ಬಡವರು ಇಡೀ ಕುಗ್ರಾಮಗಳಲ್ಲಿ ಹೆಂಗಿದ್ದಾರೆ, ಬಾರ್ಡ್ರಲ್ಲಿ ಎಸ್ಪೆಷಲಿ ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ, ಗುಡಿಬಂಡೆ ಅಲ್ಲೆಲ್ಲ ಅವ್ರುಗಳಿಗೆ ಇಲ್ಲಿ ಬಂದು ಓದಕ್ಕೆ ಸ್ಟೇ ಮಾಡಕ್ಕೆ ಪ್ರತಿ ತಿಂಗಳು 10,000 ಮಿನಿಮಮ್ ಬೇಕು ಹಾಸ್ಟೆಲ್ ಇಲ್ಲ ಅಂದ್ರೆ. 3 ವರ್ಷನ 5 ವರ್ಷನ ಓದ್ತಾರೆ ಅಂದ್ರೆ ಎಷ್ಟು ದುಡ್ಡು ಬೇಕಾಗುತ್ತೆ. ಅಂಥವ್ರುಗಳಿಗೆ ಅಚ್ಚುಕಟ್ಟಾಗಿ ಹಾಸ್ಟ್ಲು ಅಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ. ನನಗೆ ಶಕ್ತಿ ಇದೆ, ದೇವ್ರು ಕೊಟ್ಟಿದ್ದಾನೆ, ಮಾಡಪ್ಪ ನೀನು. ಅದು ಬಿಟ್ಟು ಚೆನ್ನಾಗಿ ಆಗ್ತಿರೋ ಸಂಸ್ಥೆಗೆ ನೀವು ತೊಂದರೆ ಕೊಟ್ಟು ಏನ್ ಸಿಗುತ್ತೆ ನಮಗೆ? ಇನ್ನೊಂದು ದೊಡ್ಡ ದುಃಖ ಸಂಗತಿ ಅಂದ್ರೆ, ಇದು ಯಾರೋ ನಾರ್ಮಲ್ ಮನುಷ್ಯರು ಮಾಡಿದಿದ್ರೆ ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ದೇವರು ಲಕ್ಷಾಂತರ ಓಟ್ ಕೊಟ್ಟು ಗೆಲ್ಲಿಸ್ತಾನೆ, ನೀನು ಸಮಾಜದ ಒಳ್ಳೆ ಕೆಲಸ ಮಾಡಪ್ಪ ಅಂತ ಹೇಳಿ. ನೀನು ಅದನ್ನ ಮಾಡಕ್ಕಾಗದೆ ಈ ನಮ್ಮ ಸಮಾಜದಲ್ಲಿರೋ ಒಂದು ಸಂಘಟನೆನ, ಒಂದು ಸಂಸ್ಥೆನ ಹಾಳು ಮಾಡ್ತೀನಿ ಅಂತ ಬಂದ್ರೆ ಕೇಸ್ಗಳ ಮೇಲೆ ಕೇಸ್ ಹಾಕಿ, ಇದು ದೇವ್ರ ಮೆಚ್ಚ ಅಂತ ಕಾರ್ಯನ. ಈ ವಿಚಾರಗಳನ್ನೆಲ್ಲ ತಿಳ್ಕೊಂಡು ಎಷ್ಟು ನೋವಿದೆ ಅಂದ್ರೆ ನಾವು ಅದನ್ನ ಈ ಸಮಾಜದ ವಿಚಾರಗಳು ಹೊರಗೆ ಹೇಳ್ಬಾರ್ದು, ನಮ್ಮಲ್ಲೇ ಬಗೆಹರಿಸ್ಕೊಳ್ಳೋಣ ಅಂತೇಳಿ ನಾವು ಒಂದಿಷ್ಟು ಜನ ಸತತವಾಗಿ ಒಂದೆರಡು ತಿಂಗಳು ಪ್ರಶ್ನೆಗಳು ಹಾಕಿದ್ವಿ. ಅಟ್ಲೀಸ್ಟ್ ಆಗ್ಲಾದ್ರೂ ಈ ಕೆಟ್ಟ ಹೆಜ್ಜೆಯಿಂದ ಹಿಂದೋಗ್ತಾರೇನೋ ಅಂತ. ಆಗ್ಲೂ ಅವ್ರ ಮನಸ್ಸು ಬದಲಾಗ್ಲಿಲ್ಲ. ನಮಗೆ ಕೊನೆ ಅಸ್ತ್ರ ಕಾಣಿಸಿದ್ದೆ ಉಪವಾಸ ಮಾಡಬೇಕು. ಯಾಕಂದ್ರೆ ನಮಗೆ ಸಾಧ್ಯ ಆದ್ರೆ ನಾವು ಒಳ್ಳೇದ್ ಮಾಡಬೇಕು, ಇಲ್ಲ ಒಳ್ಳೇದ್ ಮಾಡೋರಿಗೆ ಡಿಸ್ಟರ್ಬ್ ಮಾಡಬಾರ್ದು. ಇದೆಲ್ಲ ಹೋಗಿ ಇವತ್ತು ಅನಧಿಕೃತ ಅಪ್ಲಿಕೇಶನ್ ಫಾರ್ಮ್ಸ್ಗಳನ್ನ ರೋಡಲ್ಲಿ ಬೀದಿ ಬೀದಿಗಳಲ್ಲಿ ದುಡ್ಡು ಕೊಟ್ಟು ಹಂಚ್ತಿದ್ದಾರೆ ಅಂದ್ರೆ ಆ ಲೆವೆಲ್ಗೆ ದರಿದ್ರ ಬಂದ್ಬಿಟ್ಟಿದ್ಯಾ? ಇದು ಯಾರಾದ್ರೂ ಮೆಚ್ಚ ಅಂತದ್ದ? ಕೋರ್ಟ್ ತೀರ್ಪು ಕೊಟ್ಟಿರೋದೇ ಒಂದೇ, ಹೋಗಿ ಮುಗ್ಧ ಜನಗಳಿಗೆ ಹೇಳ್ತಿರೋದೇ ಒಂದು. ಇದೆಲ್ಲ ಇತಿಶ್ರೀ ಆಡಬೇಕು. ಇದಕ್ಕೆಲ್ಲ ಕರ್ನಾಟಕ ಪ್ರದೇಶ ಬಲಿಜ ಸಂಘದವರು ಅದಕ್ಕೆ ಏನಾದರೂ ಒಂದು ನಿರ್ಣಯ ಅಥವಾ ತಗೊಂಡು ಸಮಾಜದ ಬಂಧುಗಳಿಗೆ ವಾಸ್ತವಾಂಶ ಏನಾಗ್ತಿದೆ ಅಂತ ಗೊತ್ತಾಗಬೇಕು. ಆಮೇಲೆ ಸಮಾಜಕ್ಕೆ ಒಳ್ಳೇದ್ ಮಾಡೋರು ಕೆಲಸ ಮಾಡಬೇಕು, ಕೆಟ್ಟದ್ ಮಾಡೋರ್ನ ನಡು ರಸ್ತೆಯಲ್ಲಿ ನಿಲ್ಲಿಸಿ ಪ್ರಶ್ನೆ ಮಾಡ್ಬೇಕು. ಹಾಗಾದಾಗ್ಲೇ ನಾವೆಲ್ಲ ಒಳ್ಳೆ ಸಂಸ್ಥೆ ಒಳ್ಳೆ ಕಾರ್ಯ ಮಾಡೋಕ್ಕಾಗತ್ತೆ ಅಂತ ಅನಿಸಿಕೆ. ಧನ್ಯವಾದಗಳು.